ೂರಿ ಕರೆಂಟ್ ಕೊಡ್ತಿರೋದು ಕಾಂಗ್ರೆಸ್ ತಾನೆ ನಮಗಾಗ್ತಾ ಇಲ್ಲ ಯಾರೋ ಟಿವಿಯಲ್ಲಿ ಯೂಟ್ಯೂಬ್ ಅಲ್ಲಿ ಅಂತ ನೀವು ಹೆಂಗ ಬಿಜೆಪಿಗೆ ಹಾಕ್ತೀರ ತೇಜಸ್ವಿ ಸೂರ್ಯ ಒಬ್ಬ ಅಯೋಗ್ಯ ತೇಜಸ್ವಿ ಸೂರ್ಯ ಒಬ್ಬ ಅಸಮ ತೇಜಸ್ವಿ ಸೂರ್ಯ ಇದೇ ಸರ್ಕಲ್ ಅಲ್ಲಿ ಬಹಿರಂಗ ಚರ್ಚೆ ಅಪ್ಪ ನಿಮ್ ಸರ್ಕಾರ ಏನ್ ಮಾಡಿದ್ಯೋ ಹೇಳಿ ರಸ್ತೆಗಳು ಹಾಕಿತ್ತು ಬಿಲ್ಡಿಂಗ್ ಕಟ್ಟಿತ್ತು ದೇವಸ್ಥಾನಗಳು ಕಟ್ಟಿತ್ತು ಸ್ಕೂಲ್ ಕಟ್ಟಿತ್ತು ಐಐ ಟಿ ತಂದಿತ್ತು ಏಮ್ಸ್ ತಂದಿತ್ತು ಎನ್ಐಟಿ ತಂದಿತ್ತು ಬಾಂಗ್ಲಾದೇಶ್ ಲಿಬರೇಷನ್ ಮಾಡಿತ್ತು ಕಾಲಿಸಿ ತಂದಿತ್ತು ಪೋಖ್ರಾನ್ ತಂದಿತ್ತು ಬ್ಯಾಂಕ್ ನ್ಯಾಷನಲೈಸ್ ಮಾಡಿತ್ತು ಎಲ್ಲ ನಾವು ಮಾಡಿದ್ರೆ ಈ ಬಿಜೆಪಿಯವರು ಪಾಲಿಸಿ ಹಾಕಿ ಬಿಲ್ಡಪ್ ಕೊಟ್ಟರೆ ಇಪ್ಪತ್ತೈದು ಮೂವತ್ತು ವರ್ಷ ಸೈಟ್ ತೆಗೆದು ಮನೆ ಕಟ್ಟಿ ಎಲ್ಲಾ ಕಷ್ಟಪಟ್ಟಿರ್ತೀಯ ನಿನ್ ಮನೆಗೆ ಸೊಸೆ ಬಂದು ಎಸಪ್ ಕರ್ ಮೇಯಿ ಬನಾಯ ಅಂದ್ರೆ ಬೇಜಾರಾಗಲ್ಲ ಅಲ್ಲಮ್ಮ ಈಗ ನೀನ್ ಇಪ್ಪತ್ತೈದು ವರ್ಷ ಮನೆ ಕಟ್ಟಿ ಬೆಳೆಸಿರ್ತೀಯ ನಾವು ಈ ಈ ದೇಶ ಅನ್ನೋ ಮನೇನ ಎಪ್ಪತ್ತೈದು ವರ್ಷ ಕಟ್ಟಿದ್ದೀವಿ ಇವ್ರು ಬಂದ್ಬಿಟ್ಟು ಸ್ವಲ್ಪ ಒಂದು ಅಂತ ತಗೊಂಡ್ ಬಂದ್ಬಿಟ್ಟು ಎಲ್ಲ ನಾವೇ ಮಾಡಿದ್ದರೆ ಕೊಟ್ಟಿದ್ದು ಚೊಂಬು ಆ ಇದರಲ್ಲಿ ಮೂರನೇ ನಂಬರ್ ಪಕ್ಕ ಸೌಮ್ಯ ರೆಡ್ಡಿ ಅವ್ರ ಹೆಸರಿರುತ್ತೆ ನೀಟಾಗಿ ಅದನ್ನೊತ್ತುಬೇಕು ಕೈ ಗುಡ್ತ ಏ ಈ ಸಲ ನಮ್ಮ ಕ್ರಮ ಸಂಖ್ಯೆ ಮೂರು ರಿಸಲ್ಟ್ ಇಲ್ಲ ತೇಜಸ್ವಿ ಸೂರ್ಯಗೆ ಮೂರು ಕ್ರಮ ಸಂಖ್ಯೆ ಎಷ್ಟು ಅಕ್ಕ ಈಗ ಐದೈದು ಕೆಜಿ ಅಕ್ಕಿ ಕೊಡ್ತಿದೀವ ಇಲ್ಲ ನಾವ್ ಇನ್ನ ಐದು ಕೆಜಿ ಕೊಡ್ತೀವಿ ಬಿಜೆಪಿಯವ್ರಿಗಿಂತ ಮೂವತ್ತಾರು ರೂಪಾಯಿ ಕೆಜಿ ಕೊಡ್ತೀವಿ ಕೊಡ್ರೋ ಅಯ್ಯೋತ್ತಿನ ಅಂದ್ರೆ ಅಂತ ಕೊಡ್ತಾ ಇಲ್ಲ ಬಿಜೆಪಿಯವರು ಕಳ್ಳರು ಬಿಜೆಪಿಯವರು ಕಳ್ಳರು ಬಿಜೆಪಿ ದೇಶ ಕೊಟ್ಟಿದ್ದೇನು ಚಂಪು ಅಲ್ವಾ ನೋಡಿ ಮೊನ್ನೆ ಕೂಡ ಕೆಲವೇ ಕೆಲವು ಓಟಲ್ಲಿ ಇದಾಯ್ತು